ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀಮತಿ ಸೌಮ್ಯಾರೆಡ್ಡಿರವರ ಚುನಾವಣಾ ಪ್ರಚಾರಕ್ಕಾಗಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಎರಡ್ ಸಾವಿರದ ಇಪ್ಪತ್ಮೂರು ಅಭ್ಯರ್ಥಿ ರಘುನಾಥ್ ನಾಯ್ಡು ರವರು ಕಾಂಗ್ರೆಸ್ ಹಿರಿಯ ಮುಖಂಡರಾದ ರವರು ಬ್ಲಾಕ್ ಅಧ್ಯಕ್ಷರಾದ ಶಾಹಿದ್ ಬಕ್ಷೀರ್ ಅವರು ಹಾಗೂ ಕೆ ಮಹದೇವ್ ರವರು ಮೋನು ಟೈಪ್ ಐದನೇ ಕ್ರಾಸ್ ಗಣೇಶ ಮಂದಿರದಿಂದ ಪ್ರಚಾರ ಆರಂಭ ಮಾಡಿ ಮನೆ ತೆರಳಿ ಶ್ರೀಮತಿ ಸೌಮ್ಯಾರೆಡ್ಡಿರವರಿಗೆ ನಿಮ್ಮ ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕೆಂದು ಮತದಾರರಲ್ಲಿ ಮನವಿ ಮಾಡಿದರು ಹದಿನಾರು ವಿಧಾನಸಭಾ ಕ್ಷೇತ್ರದ ಕರೇಸಂದ್ರ ವರ್ಡಲ್ಲಿ ಈ ಭಾಗದ ಮಾಜಿ ಕೌನ್ಸಿಲರ್ ಅಂತ ಜ್ಯೋತಿ ಹರ್ಯ ರೆಡ್ಡಿಯವರು ಹಾಗೂ ಬ್ಲಾಕ್ ಅಧ್ಯಕ್ಷರಾದಂಥ ಅವರು ನಮ್ಮ ಬಕ್ಷಿಯವರು ಬಕ್ಷಿ ಅವರು ನೇತೃತ್ವದಲ್ಲಿ ಕರೇಸಂದಲ್ಲಿ ಭಾರಿ ಚೆನ್ನಾಗಿ ಮೆಜ ಹೈಯೆಸ್ಟ್ ಮೆಜಾರಿಟಿ ಕರೇಸಂದ್ರೆ ಬಂದ್ಸಕ್ಕಿಂತ ಜಾಸ್ತಿ ಮೆಜಾರಿಟಿ ಬಂತ ಇಲ್ಲಿನ ನಮ್ಮ ನಾಯಕರೆಲ್ಲರೂ ಸೇರಿಸಿ ಒಗ್ಗಟ್ಟ ಕೆಲಸ ಮಾಡ್ತಾಯಿದ್ದಾರೆ ಹೈಯೆಸ್ಟ್ ಓಟ್ ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ಗೆ ಅಂತ ಒಂದು ಅಪೂರ್ವವಾದ ಹೆಸರಿದೆ ನಮ್ಮ ರಾಮಲಿಂಗ ಸಾಹೇಬ್ರಿಗೆ ಅವ್ರದೇ ಅಂತ ಒಂದು ಖಂಡಿತ ಕಾರ್ಯಕ್ರಮ ಇದೆ ಆದ್ದರಿಂದ ಈ ಸಲ ಕರೆಯಸ್ನದಲ್ಲಿ ನಾವು ಭಾರಿ ಮೆಜಾರಿಟಿಯಿಂದ ಎಕ್ಸ್ಪೆಕ್ಟ್ ಅಲ್ಲ ಗೆದ್ದೇ ಗೆಲ್ತೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ ಅದು ನಮ್ಮರೆಡ್ಡಿ ಅವರು ಜೊತೆ ಭಾಳ ಮನೆ ಮನೆಯವರು ಕೆಲಸ ಮಾಡ್ತಾಯಿದ್ದಾರೆ ಈ ಕಾರ್ಯಕ್ರಮ ಎಲ್ಲರ್ಗು ಅನುಕೂಲ ಆಗುತ್ತೆ ನಮ್ಮ ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ನಮ್ಮ ಸೌಮ್ಯ ರೆಡ್ಡಿ ಎಕ್ಸ್ ಎಮ್ ಎಲ್ ಎ ಅವರು ಅಂದರೆ ನಾವು ಎಕ್ಸ್ ಎಮ್ ಎಲ್ ಎ ಹೇಳೋಕೆ ಇಷ್ಟಪಡೋದಿಲ್ಲ ಎಮ್ ಎಲ್ ಎಂತ ಹೇಳ್ತೀವಿ ಯಾಕಂದರೆ ಮೋಸದಿಂದ ಹದಿನಾರು ಓಟಿಂದ ಸೋಲ್ಸಿರೋದು ಯಾರು ಬಂದು ನಾವು ಗೆದ್ದು ಎಲ್ಲ ಡಿಕ್ಲೇರ್ ಆಗೋಗಿತ್ತು ಡಿಕ್ಲೇರ್ ಆಗಿ ಇನ್ನು ಎಲ್ಲ ಪತ್ರ ಎಲ್ಲ ಕೊಡೋ ಟೈಮಿಗೆ ಬಂದು ಇದೇ ತೇಜಶ್ನ ಸೂರ್ಯ ಏನನ್ನೋದು ವಿಷಯ ಗೊತ್ತಿಲ್ಲದೆ ಬಂದು ಕಿರಿಕ್ ಮಾಡಿ ಗಲಾಟೆ ಮಾಡಿ ಆ ಬಾಕ್ಸನ್ನ ಆಫಿಷಲ್ಸ್ನ ಅಡ್ಜಸ್ಟ್ ಮಾಡಿ ಏನೋ ಮಾಡಿ ನಮ್ಮನ್ನು ಅಮ್ಮನ್ನು ಹದಿನಾರು ಓಟಿಂದ ಸೋಲ್ಸಿದ್ರು ಆ ಕರ್ಮ ಇವಾಗ ಎಪ್ಪಂದು ಸುತ್ತಕೊಳ್ತದೆ ಯಾವ ಕರ್ಮ ಹೇಳಿ ಆ ಕರ್ಮ ಇವಾಗ ಸುತ್ತಿಸೋದಕ್ಕೆ ನಾವು ಈ ಪ್ಲ್ಯಾನ್ ಮಾಡಿ ಇದು ಮಾಡ್ತಾಯಿದ್ದೀವಿ ಆಯಿತಾ ನಮಗೆ ಐದು ವರ್ಷ ಎಮ್ ಎಲ್ ಎಗಿದ್ದಾಗ ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಒಳ್ಳೆ ಮಹಿಳಾ ಎಮ್ ಎಲ್ ಎ ಅಂತ ಹೆಸರು ಮಾಡಿದ್ದಾರೆ ಮತ್ತು ಗೆಲ್ಲೇಬೇಕಾಗಿತ್ತು ಗೆದ್ದರೂ ಸಹ ಸೊ ಗೆದ್ದು ಸೋಲ್ಸು ಸೋಲ್ಸಿದ್ರು ಅದರಿಂದ ಆ ಎಮ್ಮ ಈ ಸತಿ ಗೆದ್ದೇ ಗೆಲ್ತಾರೆ ಇಲ್ಲಿ ಬಿ ಜೆ ಪಿನ ಕಡೆ ಇರೋರೆಲ್ಲನೂ ಕ ಈ ಸರ್ತಿ ಕಾಂಗ್ರೆಸ್ಗೆ ಬಂದುಬಿಟ್ಟವ್ರೆ ಎಲ್ಲನೂ ಸಾಕಷ್ಟು ಜನ ನಿಮಗೆ ಗೊತ್ತಿದೆ ಮೀಡಿಯಾದಲ್ಲಿ ನೋಡ್ತಾ ಇರ್ತೀರ ಸಾಕಷ್ಟು ಜನ ಸೇರ್ಪಡೆ ಆಗ್ತಾ ಇದ್ದಾರೆ ತೇಜಸ್ವಿನೇಶ್ವರಿ ಎಲ್ಲಿ ಪ್ರಚಾರಕ್ಕೆ ಹೋದರೂ ಸಹ ಅಲ್ಲಿ ಗಲಾಟೆಗಳು ಹೊಡೆದಾಟಗಳು ಕಲ್ತುರಾಟ ಆಚೆ ಕಲಿಸೋದು ಇದನ್ನೇ ಇರೋ ಹೊತ್ತು ಸ್ವಾಮಿ ನೀವು ಒಳ್ಳೆ ಎಂ ಪಿ ಬಂದು ಸ್ವಲ್ಪ ಕೂತ್ಕೊಂಡು ನಾಲ್ಕು ಮಾತುಗಳು ಮಾತಾಡಿ ಅನ್ನ ಯಾವ ವ್ಯಕ್ತಿನೂ ಇಲ್ಲ ಈವನ್ ಬಿ ಜೆ ಪಿನವರೇ ಒಪ್ತಾಯಿಲ್ಲ ಅವ್ರನ್ನ ನಿಜನ ಸುಳ್ಳೆ ಆಯಿತಾ ಅಷ್ಟಲ್ಲದೆ ನಮಗೆ ಇಡೀ ಕರ್ನಾಟಕದಲ್ಲಿ ಒಳ್ಳೆ ಮಹಿಳೆ ವ್ಯಕ್ತಿ ಅಂತಂದರೆ ನಮ್ಮ ರೆಡ್ಡಿ ಅಂತ ಹೇಳಿ ನಾವು ಒಪ್ಕೊಳ್ತೀವಿ ಅಷ್ಟೇ ಅಲ್ಲದೆ ನಮ್ಮ ರಾಮಲಿಂಗಾರೆಡ್ ಸಾಹೇಬ್ರ ನಿಮ್ಮೆಲ್ಲರಿಗೂ ಗೊತ್ತಿದೆ ಅಜಾತ ಶತ್ರುವು ಎಂಥವ್ರು ಫೋನ್ ಮಾಡಿದ್ರು ಸಹ ಪಿ ಎ ಪಿ ಎಸ್ಗಳಿಂದ ಅವರೇ ಫೋನ್ ಎತ್ಕೊಂಡು ಮಾತಾಡಿ ಕಷ್ಟ ಸುಖಗಳನ್ನ ಬಗೆಹರಿಸ್ತಾರೆ ಎರಡನೇದು ಅಕಸ್ಮಾತ್ ಏನನ್ನ ಮಿಸ್ರ ಕಾಲ್ನಲ್ಲಿ ಇದ್ದರೂ ಸಹ ಮತ್ತೆ ಫೋನ್ ಮಾಡಿ ಮಾತಾಡಿ ಏನಂತ ಇದು ಮಾಡ್ತಾರೆ ಅದರಿಂದ ಇವಾಗ ಸಾಕಷ್ಟು ನಮಗೆ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಓಟು ನಮಗೆ ಈ ಸರ್ತಿ ಇಂಪ್ರೂವ್ ಆಗುತ್ತೆ ಅಷ್ಟೇ ಅಲ್ಲದೆ ನಮ್ಮ ಕಾರ್ಯಕರ್ತರು ಎಲ್ಲರೂ ಕಾರ್ಯಕರ್ತರು ಇರ್ಬೋದು ಇನ್ನೊಂದು ಇನ್ನೊಂದು ಎಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ ಈ ಸತಿ ನಮ್ಮ ಸೌಮ್ಯ ರೆಡ್ಡಿ ಅವರೇ ಗೆಲ್ಲೋದು ಅಷ್ಟೇ ಅಲ್ಲದೆ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಮುಂಚೆ ನಾವು ಏನು ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವೋ ಗೃಹಲಕ್ಷ್ಮಿ ಇರ್ಬೋದು ಗೃಹ ಜ್ಯೋತಿ ಇರ್ಬೋದು ಶ್ರೀಶಕ್ತಿ ಇರ್ಬೋದು ನಿಮ್ಗೆ ಯುವ ನದಿ ಇರ್ಬೋದು ಎಲ್ಲನೂ ನಾವು ಈಡೇರಿಸಿದ್ದೀವಿ ಎಸ್ಪೆಷಲಿ ಏನಂತಂದರೆ ಗೃಹಲಕ್ಷ್ಮಿ ಪ್ರತಿಯೊಂದು ಮನೆಗೆ ಹೋಗ್ತಾ ಇದೆ ಪ್ರತಿಯೊಂದು ಗೃಹಿಣಿಯೂ ಸೌಮ್ಯ ರೆಡ್ಡಿಗೆ ಒಟ್ಟಾಗ್ತಾರೆ ಹಾಕ್ತಾರೆ ಪ್ರತಿಯೊಂದು ಗೃಹಿ ಒಂದು ಮನೆಯಲ್ಲಿ ಎಷ್ಟು ಮಹಿಳೆಯರು ಇರ್ತಾರೋ ಅಷ್ಟು ಮಹಿಳೆಯರು ನಮ್ಮ ಕಾಂಗ್ರೆಸ್ಗೆ ಒಟ್ಟಾಗ್ತಾರೆ ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ನಾವು ಇದು ಮಾಡೋಂಗಿಲ್ಲ ನಾವೇ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೋದು ನಾವೇ ಈ ಸತಿ ಕಾಂಗ್ರೆಸ್ ಇಲ್ಲಿ ಬರೋದು ಮೂವತ್ತು ವರ್ಷ ನಲ್ವತ್ತು ವರ್ಷದಲ್ಲಿ ಇದುವರೆಗೆ ಕಾಂಗ್ರೆಸ್ ಬಂದಿಲ್ಲ ಅದನ್ನು ನಾವು ಇವಾಗ ಸೃಷ್ಟಿ ಮಾಡ್ತೀವಿ ನಾವು ಆ ಚರಿತ್ರೆ ಸೃಷ್ಟಿ ಮಾಡೋದು ಬರೀ ವಿವಾದ ಸೃಷ್ಟಿ ಮಾಡೋದು ಸಣ್ಣ ಗಲಾಟೆನ ದೊಡ್ಡ ಗಲಾಟೆ ಮಾಡೋದು ಧರ್ಮನ ಅಡ್ಡ ಇಟ್ಕೊಂಡು ಜಾತಿನ ಅಡ್ಡ ಇಟ್ಕೊಂಡು ಸುಮ್ಮನೆ ಕಿರಿಕ್ ಮಾಡಿಸೋದು ಅವ್ರಿಗೆ ಹೆಸರಿಟ್ಟಿರೋದೇ ಕಿರಿಕ್ ತೇಜಸ್ವಿನಿ ಸೂರ್ಯ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ ಎಲ್ಲರೂ ನಾನೇನು ಹೇಳಿ ಎಲ್ಲರೂ ಹೇಳ್ತಾರೆ ಕಿರಿಕಿ ತೇಜಸ್ವಿ ಸೂರ್ಯ ಅಂತ ನೀವೇ ಹೇಳಿ ಐದು ವರ್ಷದಿಂದ ಹೇಳಪ್ಪ ಯಾವತ್ತನ್ನ ನಮಗೆ ಬಂದಿದ್ದಾರ ಮೊನ್ನೆ ಯಾವತ್ತ ಒಂದು ದಿವಸ ಸುಮ್ಮನೆ ಎಲೆಕ್ಷನ್ ಅಂತ ಒಂದು ಸತಿ ಬಂದು ಹೋಗಿದ್ದಾರೆ ಐದು ವರ್ಷದಲ್ಲಿ ಯಾವತ್ತು ತೇಜಸ್ ಸೂರ್ಯ ನಾನೇ ಇನ್ನೂ ನೋಡಿಲ್ಲ ಅವ್ರ ಮಕ್ಕ ಹೌದು ನಾವು ಹೆಚ್ಚಿನ ಮತಗಳು ಯಾವ ಥರ ಬರ್ತೀವಿ ಎಲ್ಲ ಗೃಹಲಕ್ಷ್ಮಿ ಈ ಕಾಯಿ ಕಾವ್ಯ ನಾಡಿ ಇರ್ಬೋದು ಬನ್ಶಂಕರಿ ನಾಡಿ ಇರ್ಬೋದು ಎಲ್ಲ ಬಿ ಪಿ ಎಲ್ ಕಾಲ ಬಿ ಪಿ ಎಲ್ ಹೋಲ್ಡರ್ಸ್ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಎಲ್ಲರಿಗೂ ನಾವು ಗೃಹಲಕ್ಷ್ಮಿ ಮಾಡಿಕೊಟ್ಟಿದ್ದೀವಿ ನಾನು ಈ ಭಾಗದಲ್ಲೇ ಎಷ್ಟಪ್ಪ ಮಾಡಿರೋದು ನಾವು ಐದು ಸಾವಿರ ನಾಲ್ಕು ಸಾವಿರದ ಐದುನೂರು ಆ ಕಡೆ ನಾ ಹೆಚ್ಚು ಕಮ್ಮಿ ಐದು ಸಾವಿರದ ಇನ್ನೂರು ಐದು ಸಾವಿರದ ಮುನ್ನೂರು ಗೃಹಲಕ್ಷ ಮೇಲೆ ಮಾಡಿಟ್ಟಿದ್ದೀವಿ ಒಂದೊಂದು ಮನೆಯಲ್ಲಿ ಮೂರು ಮೂರು ಓಟು ನಾಲ್ಕು ನಾಲ್ಕು ಓಟು ನಮಗಂತೂ ಗ್ಯಾರಂಟಿ ಈ ಭಾಗದಲ್ಲಿ ಇವಾಗ ಅಸೆಂಬ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ನಡೀತಾ ಇದೆ ಬೆಂಗಳೂರು ಸೋತು ಆಲ್ರೆಡಿ ಮೊದಲೇ ಹರಿರೆಡ್ಡಿ ಅಣ್ಣ ಅವರು ನಮ್ಮ ರಘುನಾಥ್ ನಾಯ್ಡು ಅವರು ಅವರೆಲ್ಲ ಎಲೆಕ್ಷನ್ಗಿಂದ ಮುಂಚೆ ಇಲ್ಲಿ ಕ್ಯಾಂಡಿಡೇಟೇ ಕ್ಯಾಂಡಿಡೇಟ್ ಯಾರಾಗಬೇಕಂತ ಇದು ಮಾಡಿದ್ರು ಅಂದರೆ ದಶ್ಟ್ ಸೂಟಬಲ್ ಕ್ಯಾಂಡಿಡೇಟ್ ಅಂದರೆ ಸೌಮ್ಯ ರೆಡ್ಡಿ ಅಂತಲೇ ನಾವು ಎಲ್ಲ ಡಿಸೈಡ್ ಮಾಡಿದ್ವಿ ಆಲ್ಮೋಸ್ಟ್ ಆಲ್ಮೋಸ್ಟಲ್ಲಿ ಎಲ್ಲ ಭಾಗದಲ್ಲಿ ಸೌಮ್ಯ ಮೇಡಮೇ ಇದು ಮಾಡಬೇಕಾಗಿರೋದು ಎಲೆಕ್ಷನ್ಗೆ ನಿಂತ್ಬೇಕು ಸೂರ್ಯ ತೇಜಸ್ವಿ ಸೂರ್ಯಗೆ ಆಪೋಸಿಟ್ ನಿಂತ್ಕೊಳ್ಬೇಕಂತ ಡಿಸೈಡ್ ಮಾಡಿದ್ವಿ ಇವಾಗ ಅವ್ರು ಬಂದಿದ್ದು ಬಹಳ ಒಳ್ಳೇದಾಯ್ತು ಇವಾಗ ನಿಮಗೆ ಗೊತ್ತಿದೆ ಕೃಷ್ಣ ಬೇರೆಗೌಡ ಅವರು ಕೃಷ್ಣ ಬೇರೆಗೌಡ ಜಿಯವರು ಎಲೆಕ್ಷನ್ನಲ್ಲಿ ಇವರು ಅನಂತಕುಮಾರ್ ಆಪೋಸಿಟು ಇಪ್ಪತ್ತು ಮೂವತ್ತ್ನಾಲ್ಕು ಸಾವಿರ ಓಟಿಂದ ಸೋತಿದ್ದು ಆವಾಗ ಇವಾಗ ಇದು ಎಲೆಕ್ಷನ್ ಏನಂದರೆ ಅನಂತಕುಮಾರ್ ಅವರು ಅಷ್ಟು ಒಳ್ಳೆ ವ್ಯಕ್ತಿತ್ವ ಇಟ್ಕೊಂಡು ಅವ್ರಿಗೇ ನಾವು ಫೈಟು ಮೂವತ್ತ್ನಾಲ್ಕು ಸಾವಿರ ಓಟಿಂದ ಇದು ಮಾಡಿರೋದು ಇವಾಗ ಈ ಎಲೆಕ್ಷನ್ನಲ್ಲಿ ಇದು ಲೋ ಕ್ಲಾಸು ಇದರ ಇರೋದ್ರಿಂದ ನಮಗೆ ಅನ್ಸ್ ನನ್ಗೆ ಅನಿಸುತ್ತೆ ನಮ್ಗೆಲ್ಲರಿಗೂ ಅನಿಸುತ್ತೆ ಸೌಮ್ಯ ಮೇಡಮ್ ಈ ಸತಿ ಬಹಳ ಮ ಮತಗಳಿಂದ ಗೆಲ್ತಾರೆ ಎಂ ಪಿ ಎಂ ಪಿ ಆಗ್ತಾರೆ ಅದು ಅಲ್ಲದೆ ಇವಾಗ ಕಾಂಗ್ರೆಸ್ ಯೋಜನೆಗಳು ನಾವು ಏನು ಜನಗಳು ಜನಗಳ ಫೇವರ್ಗೆ ಏನೇನಿದೆ ಗೃಹಲಕ್ಷ್ಮಿ ಇದೆ ಗೃಹ ಜ್ಯೋತಿ ಇದೆ ಶಕ್ತಿ ಯೋಜನೆ ಇದೆ ಅನ್ನಭಾಗ್ಯ ಇದೆ ಇದೆಲ್ಲ ಯೋಜನೆಗಳಿಂದ ಬಹಳ ಒಳ್ಳೇದಾಗ್ತಾ ಇದೆ ಜನಗಳಿಗೆ ಬಡಪಾಯಿಗಳಿಗೂ ಒಳ್ಳೆಯದಾಗ್ತಾ ಇದೆ ಅದು ಅಲ್ಲದೆ ಇವಾಗ ನ್ಯಾಷನಲ್ ಲೆವೆಲ್ ಪಾಲಿಟಿಕ್ಸಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಇದರಲ್ಲಿ ರಾಹುಲ್ ಅವರ ಇದರಲ್ಲಿ ಇವಾಗ ನಾವು ಶಕ್ತಿ ಯೋಜನೆ ಮಾಡಿ ಮಾಡಿದ್ದೀವಿ ಶಕ್ತಿ ಯೋಜನೆ ಮಾಡ್ತಾಯಿದ್ದೀವಿ ಇದ್ದೀವಿ ವುಮೆನ್ಸ್ ಇದ್ರದ್ದು ಒಂದು ಯೋಜನೆಗಳಿದೆ ಒಂದು ಲಕ್ಷ ಪರಿಹಾರನೂ ಇದು ಮಾಡಬೇಕಂತ ಮ ತಿಂಗಳು ತಿಂಗಳು ಇದು ಮಾಡಬೇಕಂತ ಯೋಚನೆ ಮಾಡಿದ್ದೀವಿ ಅದನ್ನು ಇವಾಗ ಶೋರ್ಲಿ ಮೇಡಮ್ ಖಂಡಿತವಾಗ್ಲೂ ಬಹಳ ಮತಗಳಿಂದ ಗೆಲ್ತಾರಂತ ನಾನು ಹೇಳ್ಬಿಟ್ಟು ಇಷ್ಟು ಮಾತನ್ನು ಮುಗಿಸ್ತೀನಿ ಎಲ್ಲೂ ಅರ್ಥವಾಗ್ತಾ ಇದೆ ಅವರು ಆಲ್ರೆಡಿ ಇವಾಗ ನೀವು ನೋಡ್ತಿದ್ದೀರಾ ಮೀಡಿಯಾದವರೆಲ್ಲ ನೋಡ್ತಾ ಇದ್ದಾರೆ ನನಗನಿಸ್ತುತ್ತೆ ಆಲ್ರೆಡಿ ಎಂ ಪಿ ಆಗೋಗಿದ್ದಾರೆ ಸೌಮ್ಯ ರೆಡ್ಡಿ ಅವರು ಅಂತ ಹೆಣ್ಣು ಮಕ್ಕಳು ಸರ್ವ ಜನರು ಕೂಡ ನೀವು ಯಾವತ್ತೂ ನೋಡಿರಲ್ಲ ಇದು ಒಂದು ಇಷ್ಟ್ರಿನೇ ಕ್ರಿಯೇಟ್ ಆಗ್ತಾಯಿದೆ ಈ ಥರ ಎಂ ಪಿಗೆ ಜನಗಳು ತುಂಬ ಆಸೆಯಿಂದ ಮುಂದೆ ಬಂದು ಕೆಲಸ ಮಾಡಿರೋದಂತೂ ಇದು ಮೊದಲನೇ ಸಾರಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ ಸೊ ಹಾಗಾಗಿ ಎಲ್ಲ ರೀತಿಯಲ್ಲಿ ಅವರು ಎಮ್ ಎಲ್ ಎ ಆಗಿ ಒಳ್ಳೊಳ್ಳೆ ಕೆಲಸಗಳ್ ಮಾಡಿದ್ದಾರೆ ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ತುಂಬ ಒಳ್ಳೆ ವ್ಯಕ್ತಿ ಒಳ್ಳೆ ಕೆಲಸಗಳ್ನ ಮಾಡಿದ್ದಾರೆ ಜನಗಳಲ್ಲಿ ಜ ಅವ್ರು ಬಂದಿರೋದೇ ಹುಟ್ಟಿರೋದೇ ಜನಗಳ ಸೇವೆ ಮಾಡೋಕ್ಕೆ ಅನ್ನೋದನ್ನು ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಜನಗಳು ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ ಸೊ ಹಾಗಾಗಿ ಸೌಮ್ಯ ರೆಡ್ಡಿಯವರು ವಿಜೇಷಲ್ಲಿ ಆಗಿದ್ದಾರೆ ಅಂತಲೇ ನಾನು ಹೇಳ್ತೀನಿ ನಮ್ಮ ಏನು ಎಂ ಪಿ ಕ್ಯಾಂಡಿಡೇಟ್ ಇದ್ದಾರೋ ಅವರು ಭಾಳ ಸೌಮ್ಯ ಸುಭಾಬ್ದವರು ಮತ್ತು ಜಯನಗರದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿರೋಂಥವ್ರು ಅವರು ರೆಡ್ಡಿ ಅವ್ರ ಮಗಳು ಯಾಕಂದರೆ ಫಾರಿನಲ್ಲಿ ಓದಿರೋವಂಥವ್ರು ಜನಗಳಿಗೆ ಸ್ಪಂದನೆ ಮಾಡೋದು ಇಡೀ ಜಯನಗರದಲ್ಲಿ ಅವರು ಒಂದು ಒಳ್ಳೆಯ ಹೆಸಿದೆ ಆದ್ದರಿಂದ ಅವ್ರ ತಂದೆಯವರೇ ಆಗ್ಬೋದು ಅವರ ತಂದೆಗೇನು ಕಮ್ಮಿ ಹೆಸರಿಲ್ಲ ಈಗಾಗಲೇ ಜಯನಗರದಲ್ಲಿ ಅವ್ರ ತಂದೆ ಏನೇನು ಮಾಡಿದ್ದಾರೆ ಏನು ಕೆಲ್ಸಗಳು ಮಾಡಿದ್ದಾರೆ ತಮ್ಮೆಲ್ರಿಗೂ ಗೊತ್ತಿದೆ ಮೊಟ್ಟ ಮೊದಲ ಬಾರಿ ಐದು ಇದು ಕೊಟ್ಟಾಗ ಬಸ್ಸು ಫ್ರೀ ಮಾಡಿದ್ದೆ ಅವರು ಅದಕ್ಕೋಸ್ಕರ ಈ ಸಲ ಅವರು ಹೆಚ್ಚಿನ ಮೆಜಾರಿಟಿಯಲ್ಲಿ ಗೆಲ್ತಾರೆ ನಾವೆಲ್ಲರೂ ಅವ್ರಿಗೆ ಕೆಲಸ ಮಾಡಿ ಹೆಚ್ಚಿನ ಮೆಜಾರಿಟಿಯಲ್ಲಿ ಗೆಲ್ಲಿಸ್ತೀವಿ ಮತ್ತು ಅವರು ಯಾವುದೇ ತೇಜಸ್ವಿ ಸೂರ್ಯ ಅವನು ಒಬ್ಬ ಎಂ ಪಿ ಆಗೋಕ್ಕೆ ನಾಲ್ಕು ನಿಮಗೆ ಗೊತ್ತಿದೆ ಫ್ಲೈಟ್ನಲ್ಲಿ ದೊಡ್ಡ